Audio Jungle. Audio Jungle.
ಹಳ್ಳಿ ಮತ್ತು ಪಟ್ಟಣಗಳಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣಕ್ಕೆ ರೇವಣಸಿದ್ಧ ಸಿಂದೆ ಆಗ್ರಹ. ಸೇಡಂ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಲು ಬಹುಜನ ಸಮಾಜ ಪಕ್ಷ ಸೇಡಂ ಘಟಕದ ಅಧ್ಯಕ್ಷರಾದ ರೇವಣಸಿದ್ಧ ಎಸ್ ಸಿಂಧೆರವರ ನೇತೃತ್ವದಲ್ಲಿ ಮಾನ್ಯ ಸಹಾಯಕ ಆಯುಕ್ತರು ಉಪವಿಭಾಗ ಸೇಡಂ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಯೊಂದು ಗ್ರಾಮಗಳಲ್ಲಿ ಮತ್ತು ಸೇಡಂ ತಾಲೂಕಿನ ನಗರ ವಾರ್ಡ್ಗಳಲ್ಲಿ ಕಿರಾಣಿ ಅಂಗಡಿ, ಪಾನ್ ಶಾಪ್, ಹೋಟೆಲ್ಗಳಲ್ಲಿ ಹಾಗೂ ಇನ್ನು ಕೆಲವರು ಮನೆಗಳಲ್ಲಿ ಯಾವುದೇ ರೀತಿಯ ಭಯವಿಲ್ಲದೆ ರಾಜಾರೋಷವಾಗಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದು, ಇದರಿಂದ ಹಳ್ಳಿಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮದ್ಯ ದೊರಕ್ತಾ ಇದೆ. ಹೊಲದ ಕೆಲಸಕ್ಕೆ ಹೋಗುವವರು, ಕೂಲಿ ಕಾರ್ಮಿಕರು ಬೆಳಗ್ಗೆ ಆರು ಗಂಟೆಯಿಂದ ನಶೆಯಲ್ಲಿ ತೇಲಾಡ್ತಾ ಮದ್ಯ ಸೇವಿಸಲು ಸಾಲ ಮಾಡಿಕೊಳ್ತಿದ್ದಾರೆ. ಇದರಿಂದ ಸುಮಾರು ಕುಟುಂಬಗಳು ಬೀದಿ ಪಾಲಾಗ್ತಾ ಇವೆ ಮತ್ತು ಕೌಟುಂಬಿಕ ಹಾಗೂ ಸಾಮಾಜಿಕ ಕಲಹಗಳು ಹೆಚ್ಚಾಗಿ ಅಶಾಂತಿ ಮೂಡ್ತಾ ಇದೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ವಿದ್ಯಾರ್ಥಿಗಳ ಮೇಲೆ ಕೆಟ್ಟ ಪ್ರಭಾವ ಬೀರ್ತಾ ಇದ್ದು, ರಾಜಾರೋಷವಾಗಿ ತಾಲೂಕಿನಿಂದ ಗ್ರಾಮಗಳಿಗೆ ಮದ್ಯ ಸರಬರಾಜು ಆಗ್ತಾ ಇದೆ. ಆದ್ದರಿಂದ ತಾವುಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಕಾಳಜಿ ವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಅಂತ ಕೋರಿದ್ದಾರೆ. ಒಂದು ವೇಳೆ ಅಧಿಕಾರಿಗಳು ಈ ವಿಷಯವನ್ನ ಪರಿಗಣಿಸದೇ ಇದ್ದಲ್ಲಿ ಸೇಡಂನಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮಾಡಿ ಮುತ್ತಿಗೆ ಹಾಕಲಾಗುವುದು ಅಂತ ತಿಳಿಸಿದರು. ಸಂದರ್ಭದಲ್ಲಿ ಸುನಿಲ್ ಕರಣಿ, ಬಿಎಸ್ಪಿ ತಾಲೂಕು ಉಪಾಧ್ಯಕ್ಷ ಕೈಲಾಸ್ ಮೌರ್ಯ, ಕಾರ್ಯದರ್ಶಿಗಳು ಗೋಪಾಲ್ ಎಲ್ ನಾಟಿಕಾರ್ ಕಾರ್ಯದರ್ಶಿಗಳು ಮತ್ತು ಶೇಖರ ಕೊಡದೂರು, ಶಿವ್ ನಾಗೇಂದ್ರ, ನಬೀಸಾಬ್, ಮಹೇಶ್ ಕುಮಾರ್ ಉಡುಗಿ, ಜೈ ಭೀಮ್ ಕಾಶಿರಾಮ್, ವಿನೋದ್ ಕುಮಾರ್ ಸಾಬಣ್ಣ, ಗೌತಮ್ ರಂಜೋಳ್, ಮಹೇಶ್ ದೊಡ್ಡಮನಿ, ಲಿಯಾಖತ್ ಅಲಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ, ಸೇಡಂ.
ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವುದನ್ನು ತಡೆಯಲೇಬೇಕು, ತಡೆಯಲೇಬೇಕು. ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಇಲಾಖೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್.
ಎಣಸ್ಬಲ್ಲಿ ಗಾಡಿ ತಗೊಂಡೆ ಬರ್ರಿ.
ಅಬಕಾರಿ ಇಲಾಖೆಗೆ ಧಿಕ್ಕಾರ, ಅಬಕಾರಿ ಇಲಾಖೆಗೆ ಧಿಕ್ಕಾರ, ಅಬಕಾರಿ ಇಲಾಖೆಗೆ ಧಿಕ್ಕಾರ.
ಹಲೋ.
ನೈ ಚಲೇಗಾ ನೈ.
ಯಾರಿಗೆ ಯಾರು ತಗೊಳ್ತಾ ಇದಾರೆ ಗೊತ್ತಿಲ್ಲ.
ನಮಗೆ ಗೊತ್ತಿರ್ಬೋದ್ರಿ, ಒಂದ್ ಬಹುಜನ ಸಮಾಜ ಪಾರ್ಟಿ, ನ್ಯಾಷನಲ್ ಪಾರ್ಟಿ.
ಪಾರ್ಟಿ ಇರಲಿ, ತಮ್ಮ ಫಸ್ಟ್ ವಿಷಯ ಏನದ ಅಂತ ಹೇಳೋದಿಲ್ಲ.
ಸರ್, ಲೆಟರ್ ಕೊಟ್ಟಿವಲ್ರಿ, ಅದು
ಯಾರಿಗೆ ಕೊಟ್ಟಿರಿ? ಯಾರಿಗೆ?
ಲೆಟರ್ನವ್ರ ವಿಷಯ ಏನದ ಅಂತ ಹೇಳಿ. ಎದ್ರ ಬಗ್ಗೆ ಆಯ್ತು, ಹೋಗ್ಬಿಡ್ರಿ, ಅದು ಬಿಡ್ರಿ, ಅದು ವಿಷಯ ಬಿಡ್ರಿ ಈಗ.
ಅವ್ರ ರೆಸ್ಪಾನ್ಸಿಬಲ್ ರೀ ಸರ್, ಅವ್ರೇನು ನಾಯಿ ಮಾಡಕ್ ಸರ್, ವಿಷಯ ಬಿಡೋದಲ್ರಿ, ನಮಗ್ ಪದೇ ಪದೇ ತಡ ಮಾಡಿ ಒಂದ್ ಅರ್ಧ ಗಂಟೆ ಲೇಟ್ ಮಾಡಿದ್ರಲ್ಲ, ಅದಕ್ಕೆ ಕೇಳಕತ್ತದ ನಾವು.
ಅರ್ಧ ಗಂಟೆ ಯಾರು ಲೇಟ್ ಆಗಿಲ್ರಿ, ಐದು ನಿಮಿಷ
ಸರ್, ಐದು ನಿಮಿಷ ಅಲ್ರಿ, ಅರ್ಧ ಗಂಟೆ ಬಂದು
ಹೇಳ್ರಿ, ಯಾರು ಬಂದು ಹೇಳ್ತಾರೆ? ಏನು ವಿಷಯ, ಸಮ್ ಮ್ಯಾಟ್ರ್ ಏನದ ಹೇಳಿ.
ಆಯ್ತು, ಅಲ್ಲಿ ಲೆಟರ್ ಬರ್ತಾರೆ. ಏ, ಈ ಕಡೆ ನಿಂತ್ರಿ, ಮಾತಾಡಿ ಕೊಡ್ತೀನಿ. ನಿಂದ್ರಿ ನೀವು ಒಂದ್ ಐದು ನಿಮಿಷ. ಈ ಕಡೆ ಈ ಕಡೆ ವೈಡ್ ಆಗಿ ನಿಂದ್ರಿ. ಈ ಕಡೆ ಬರ್ರಿ. ನನ್ನೆಲ್ಲ ಭೋಜನ ಬಂಧುಗಳಲ್ಲಿ ಮೈತ್ಪೂರ್ಣ ಜಮೀರ್, ಬಹುಜನ ಸಮಾಜ ಪಕ್ಷ ಸೇಡಂ ವಿಧಾನಸಭಾದ ವತಿಯಿಂದ ಈ ಒಂದು ವಿಶೇಷವಾಗಿ ಸಹಾಯಕ ಆಯುಕ್ತರಿಗೆ ಮನವಿ ಮಾಡುವ ಉದ್ದೇಶ ಏನಂದ್ರೆ, ಪ್ರತಿಯೊಂದು ಹಳ್ಳಿ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನ ಯಾವ ರೀತಿ ಮಾಡಕತ್ತಾರ ಅಂದ್ರೆ, ಕಿರಾಣಿ ಶಾಪ್ಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಮತ್ತ ಡಾಬಾ ವೈನ್ಸ್ಗಳಲ್ಲಿ ಕೂಡ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಕತ್ತಾರ. ಅದನ್ನ ತಡೆಯುವ ನಿಟ್ಟಿನಲ್ಲಿ ಇವತ್ತ ನಾವು ಎ ಸಿ ಅವರಿಗೆ ಮನವಿಯನ್ನ ಮಾಡಲು ಇಚ್ಛೆ ಪಡುತ್ತಿದ್ದೇವೆ ಬಂಧುಗಳೇ. ಅದರ ಜೊತೆಗೆ ಪ್ರತಿಯೊಂದು ಇಲಾಖೆ ಯಾವ ರೀತಿ ನಿರ್ಲಕ್ಷ್ಯ ತೋರಕತ್ತದ ಅಂದ್ರೆ, ಬಹಳ ಮುಗ್ಧವಾಗಿ ನಾವು ಸಾರ್ವಜನಿಕರ ಕುಂದುಕೊರತೆಯನ್ನ ಇಲ್ಲಿರ್ತಕ್ಕಂಥ ಸೇಡಂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಕತ್ತಾರ, ಅದು ಕೂಡ ನಾವು ಖಂಡಿಸ್ತೇವೆ. ಅದೇ ರೀತಿ ಬಹುಜನ್ ಸಮಾಜ ಪಕ್ಷವನ್ನ ಒತ್ತಾಯಪೂರ್ವಕವಾಗಿ ಈ ಒಂದು ಬಹಳ ಕಾನೂನು ಕ್ರಮವನ್ನ ಇದ್ರೂ ಕೂಡ ಈ ಒಂದು ಅಬಕಾರಿ ಇಲಾಖೆ ಆಕ್ಟ್ ಹೇಳ್ತದೆ ಸಾವಿರದ ಒಂಬೈನೂರ ಅರವತ್ತೈದರ ಪ್ರಕಾರ ಈ ಮದ್ಯ ಮಾರಾಟವನ್ನ ತಡಿಬೇಕು. ಅದಾದ್ಮೇಲೆ ಮದ್ಯ ಮಾರಾಟವನ್ನ ಅಕ್ರಮವಾಗಿ ಸಪ್ಲೈ ಮಾಡುತ್ತಿರುವ ಮಾಲೀಕರಿಗೂ ಕೂಡ ಕಡಿವಾಣ ಹಾಕ್ಬೇಕು ಸರ್. ಒಂದು ವೇಳೆ ಮುಂದುವರೆದಿದ್ದೇ ಆಗಿದ್ರೆ ಇವಾಗ ತಾವು ತಮಗ ತಮ್ಮ ಗಮನಕ್ಕೆ ಅದನ್ನೋ ಏನಿಲ್ಲ, ಇತ್ತೀಚೆಗೆ ಬಂದಿರ್ಬೋದು ತಾವು. ಆದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಮಾಲೀಕರೇನಾರ ಸರ್, ಇವಾಗ ವೈನ್ಸ್ ಮಾಲೀಕರು ಪ್ರತಿಯೊಂದು ಹಳ್ಳಿಗಳಲ್ಲಿ ಸಪ್ಲೈ ಮಾಡ್ಸಕ ಗೂಡ್ಸ್ ಗಾಡಿಗಳ ಮೂಲಕ ಸಪ್ಲೈ ಬರ್ತಾರೆ ಸರ್ ಇದು. ಅದರ ಜೊತೆಗೆ ಇವಾಗ ನೀವು ತ- ನೀವು ನೀವು ನಾವು ಜೊತೆಲಿ ಹೋಗಮ್ರಿ. ಇವಾಗ ಪ್ರತಿಯೊಂದು ದಾಬಾ ವೈನ್ಸ್ಗಳದಾಗ ಏನವಲ್ಲ, ವೈನ್ಸ್ಗಳದಾಗ ಪರ್ಮಿಷನ್ ಇದು ಮಾಡ್ತಾರೋ, ದಾಬಾಗಳದಾಗ ಪೂರಾ ಪರ್ಮಿಷನ್ಗೆ ಸರ್. ಮತ್ತ ಆ, ದಾಬಾಗಳಾಗಿರ್ಬೋದು, ಆಮ್ಯಾಗ ಇವು ಏನವಲ್ಲ ಆ, ಕಿರಾಣಿ ಶಾಪ್ಗಳಾಗಿರ್ಬೋದು, ಪ್ರತಿಯೊಂದು ಹಳ್ಳಿಗಳದಾಗ. ಅದಾದ್ಮೇಲೆ ನಾನು ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಕೂಡ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡಕತ್ತಾರ. ಈ- ಇದರ ಬಗ್ಗೆ ನಾವು ಬಹಳ ಗಮನ ಹರಿಸ್ಬೇಕು ಸರ್. ಅದರ ಜೊತೆಗೆ ನಾನು ಪೊಲೀಸ್ ಇಲಾಖೆಗೆ ಬಹಳ ಎಚ್ಚೆತ್ತು ಮನವರಿಕೆ ಮಾಡೋದೇನಂದ್ರೆ, ಪ್ರತಿಯೊಂದು ಊರುಗಳದಾಗ ಪ್ರತಿಯೊಬ್ರು ಬೀಟ್ ಪೊಲೀಸರ ಸರ್, ಆದ್ರೂ ಕೂಡ ಅವ್ರು ಯಾವುದೇ ರೀತಿ ಕೆಲಸ ಮಾಡಕತ್ತಿಲ್ಲ. ಅದು ಬಹಳ ನನ್ನ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಇರ್ತದ. ಯಾಕಂದ್ರೆ ಅವ್ರು ಬೀಟ್ ಪೊಲೀಸರು ಕರೆಕ್ಟ್ ಕೆಲಸ ಮಾಡಿದ್ದೇ ಆಗಿದ್ರೆ ಈ ಸಮಸ್ಯೆಗಳನ್ನ ಬಗೆಹರಲ್ಲ. ಅಲ್ಲಿ ಮದ್ಯ ಮಾರಾಟಕ್ಕೆ ಬಲಿಯಾಗೋರು ಯಾರು ಶ್ರೀಮಂತರ ಮಕ್ಕಳಲ್ಲ ಸರ್, ಅದು ಬಡ ಕೂಲಿ ಕಾರ್ಮಿಕರ ಮಕ್ಕಳೇ, ಬಡವರು, ನನ್ನ ಅಣ್ಣ ತಮ್ಮದರೇ, ನನ್ನ ಅಕ್ಕ ತಂಗಿದರೆ, ಮತ್ತ ಇವ್ರ ಮಕ್ಕಳೇ ಬಲಿಯಾಗ್ತಿದಾರೆ. ಅದು ಬಹಳ ತಾವು ಗಮನಾರ್ಹವಾಗಿ ಇದರ ಬಗ್ಗೆ ಕ್ರಮವನ್ನು ವಹಿಸ್ಕೊಳ್ ವಹಿಸ್ಕೊಳ್ಬೇಕು. ಅದರ ಜೊತೆಗೆ ಈ ಒಂದು ಮನವಿ ಪತ್ರವನ್ನ ಹೇಳೋದ್ರ ಮೂಲಕ ಮಾನ್ಯ ಎ ಸಿ ಸಾಹೇಬರಿಗೆ ಈ ಒಂದು ಮನವಿ ಪತ್ರವನ್ನ ಸಲ್ಲಿಸುತ್ತಿದ್ದೇನೆ. ಮಾನ್ಯ ಸಹಾಯಕ ಆಯುಕ್ತರು ಉಪ
ಮ್ಯಾಟ್ರ್ ಅದೇ ಅಲ್ಲ, ಈಗ ಒಳಗೆ ನೀವು ಹೇಳಿದ್ದೇ ಮ್ಯಾಟ್ರ್ ಅದಲ್ಲ.
ಆಯ್ತು.
ಇಲ್ಲ, ಓದಿ ಹೇಳ್ಬೇಕತ್ತಲ್ಲ ಸರ್, ನಾವು ನಮ್ಮ ಒತ್ತಾಯಗಳು ಅದಕ್ಕೂ. ಮಾನ್ಯ ಸಹಾಯಕ ಆಯುಕ್ತರು, ಉಪವಿಭಾಗ ಸೇಡಂ, ಆ, ಸೇಡಂ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಮತ್ತು ನಗರ ವ್ಯಾ- ಆ, ವ್ಯಾಪ್ತಿಯಲ್ಲಿ ವಾರ್ಡ್ಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನ ತಡೆಯುವ ಕುರಿತು ಮಾನ್ಯರೇ, ಈ ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಹುಜನ ಸಮಾಜ ಪಕ್ಷ ಸೇಡಂ ಘಟಕದ ವತಿಯಿಂದ ತಮಗೆ ತಿಳಿಸುವುದೇನೆಂದರೆ, ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಮತ್ತು ನಗರ ವಾರ್ಡ್ಗಳಲ್ಲಿ ವೈನ್ ಶಾಪ್ ಮತ್ತು ಬಾರ್ಗಳಿಂದ ಖರೀದಿ ಮದ್ಯ ಮಾರಾಟವನ್ನು ಖರೀದಿ ಖರೀದಿ ಮಾಡಿ ಹಳ್ಳಿಗಳಲ್ಲಿ ರಾಜ್ಯಾರೋಷವಾಗಿ ಯಾವುದೇ ಭಯ ಮತ್ತು ಭೀತಿ ಇಲ್ಲದೆ ಆ, ಮ- ಮದ್ಯ ಮಾರಾಟವನ್ನು ಮಾಡುತ್ತಿದ್ದಾರೆ. ಇದರಿಂದ ಹಳ್ಳಿಗಳಲ್ಲಿ ದಿನಾಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮದ್ಯ ದೊರಕುತ್ತಿದ್ದು, ಹಾಗಾಗಿ ಅಲ್ಲಿನ ಕೆಲ ಜನರು, ಕಾರ್ಮಿಕರು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಕುಡಿದು ಕೆಲಸದ ಕೆಲಸದಲ್ಲಿ ಹೋಗದೆ ನಶೆಯಲ್ಲಿ ತೊಡಗುತ್ತಿದ್ದಾರೆ, ಕುಡಿಯಲು ಸಾಲ ಕೇಳುತ್ತಿದ್ದಾರೆ. ಇದರಿಂದ ಸುಮಾರು ಕುಟುಂಬಗಳು ಬೀದಿ ಬೀದಿ ಪಾಲಾಗುತ್ತಿವೆ ಮತ್ತು ಕೌಟುಂಬಿಕ ಕೌಟುಂಬಿಕ ಮತ್ತು ಸಾಮಾಜಿಕ ಕಲಹಗಳು ಹೆಚ್ಚಾಗಿವೆ. ಅಶಾಂತಿ ಆ, ಅಶಾಂತಿ ಮೂಡುತ್ತಿದೆ ಮತ್ತು ಸಣ್ಣ ಪುಟ್ಟ ಮಕ್ಕಳು ಹಾಗೂ ವಿದ್ಯಾರ್ಥಿಗಳ ಮೇಲೆ ಇದು ಪ್ರಭಾವ ಬೀರಿ ದಾರಿ ತಪ್ಪುವಂತ ದಾರಿ ತಪ್ಪುವಂತೆ ಮಾಡುತ್ತಿದೆ ದಾರಿ ತಪ್ಪುವಂತೆ ಮಾಡುತ್ತಿದೆ. ಸಮಾಜದಲ್ಲಿ ಪ್ರಜ್ಞಾವಂತ ಪ್ರಜ್ಞಾವಂತನಿಸಿಕೊಂಡಿರುವ ನಾವು ನೀವುಗಳು ಆ, ಇದನ್ನು ಗಮನಿಸಿಕೊಂಡು ಗಮನಿಸಿರು ಗ- ಗಮನ ಹರಿಸದೆ ಇರುವುದು ನಿಜವಾಗಿಯೂ ದುರಂತವಾಗಿದೆ. ಇನ್ನು ವೈನ್ ಶಾಪ್ ಮತ್ತು ಬಾರ್ಗಳ ಮಾಲೀಕರು ರಾಜಾರೋಷವಾಗಿ ತರಕಾರಿ ಮಾರುವಂತೆ ಮದ್ಯ ಕೂಡ ಪ್ರತಿ ಹಳ್ಳಿಗಳಲ್ಲಿ ಅಂಗಡಿ ಮತ್ತು ಹೋಟೆಲ್ಗಳಲ್ಲಿ ಸರಬರಾಜು ಮಾಡುತ್ತಿದ್ದಾರೆ. ಕಾನೂನು ಬಾಹಿರವಾಗಿ ಮತ್ತು ಮಾರಾಟದಲ್ಲಿ ತೊಡಗಿರುವ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಅಬಕಾರಿ ಇಲಾಖೆಯ ಅಧಿಕಾರಿಗಳು ಆ, ಮೌನ ವಹಿಸಿ ಏನು ಗೊತ್ತಿಲ್ಲದಂತೆ ಇದ್ದು ಈ ಅವ್ಯವಹಾರಕ್ಕೆ ಅಬಕಾರಿ ಅಧಿಕಾರಿಗಳಿಗೆ ಸಾಥ್ ನೀಡುತ್ತಿದ್ದಾರೆ. ಹಾಗಾಗಿ ಬಹುಜನ ಸಮಾಜ ಪಕ್ಷ ಸೇಡಂ ವತಿಯಿಂದ ಇದನ್ನು ಸಂಪೂರ್ಣವಾಗಿ ವಿರೋಧಿಸಿ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಲು ಒತ್ತಾಯವನ್ನು ಮಾಡುತ್ತದೆ. ಅದೇ ರೀತಿ ಈ ಒಂದು.
ಹ್ಮ್.